ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮ ಬಗ್ಗೆ ಏನೋ ಅಂದ್ಕೊಳ್ತಾ ಇದ್ದಾರೆ. ಈ ಸಂಬಂಧದಲ್ಲಿ ಏನು ಚೇಂಜಸ್ ಬರ್ಬೋದು ನೋಡುವ, ಪ್ರಾರ್ಥನೆ ಮಾಡಿ. ಇಲ್ಲಿ ಕೆಲವರು ಆನ್ ಆ್ಯಂಡ್ ಆಫ್ ಸಿಚುವೇಶನಲ್ಲಿದ್ದೀರಾ, ಮತ್ತು ಕೆಲವರು ನೋ ಕಮ್ಯುನಿಕೇಷನಲ್ಲಿದ್ದೀರಾ. ಎಲ್ಲ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ನಿಮ್ಮಿಂದ ದೂರ ಇರಬೇಕು ಅಂತ ಅನಿಸ್ತಾ ಇರ್ಬೋದು, ಅಥವಾ ನಿಮಗೆ ಇಲ್ಲಿ ಮನಸ್ಸಿಗೆ ತುಂಬ ಕಳವಳ ಆಗ್ತಾ ಉಂಟು ಅಥವಾ ನೋವಾಗ್ತಾ ಉಂಟು. ನೀವು ಅಂದರೆ ನಿಮ್ಮ ವ್ಯಕ್ತಿಗೆ ತುಂಬ ಇಷ್ಟ, ನಿಮಗೂ ಹಾಗೆಯೇ ನಿಮ್ಮ ವ್ಯಕ್ತಿ ಅಂದರೆ ತುಂಬ ಇಷ್ಟ. ಬಟ್ ಇಲ್ಲಿ ಕೆಲವೊಂದು ವಿಷಯಗಳ ಮಧ್ಯೆ ಭಿನ್ನಾಭಿಪ್ರಾಯ ಇರ್ಬೋದು, ಜಗಳ ಆಗಿರ್ಬೋದು, ಅಥವಾ ಮನಸ್ಸಿನಲ್ಲಿ ಪ್ರೀತಿ ಇದ್ರೂ ಬಾಯಲ್ಲಿ ಪ್ರೀತಿ ಇಲ್ಲ ಅಂತ ಜಗಳ ಆಗ್ತಾ ಇರ್ಬೋದು. ನಿಮ್ಮನ್ನು ಕಳ್ಕೊಳ್ಳುವಂತಹ ಭಯ ನಿಮ್ಮ ವ್ಯಕ್ತಿಗೂ ಉಂಟು, ನಿಮಗೆ ಹೇಗೆ ಅವರನ್ನು ಕಳ್ಕೊಳ್ಳುವ ಭಯ ಆಗ್ತಾ ಉಂಟು. ಅದೇ ಥರ ಅವರು ಡೀಪಾಗಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಅತಿಯಾಗಿ ಪ್ರೀತಿ ಮಾಡ್ತಾಯಿದ್ರು. ಬಟ್ ಇವಾಗ ಅಷ್ಟು ಈ ಪ್ರೀತಿಯಲ್ಲಿ ಏನು ಒಂದು ಚೇಂಜಸ್ ಕಾಣ್ತಾ ಇಲ್ಲ, ಅಥವಾ ಮುಂಚೆ ಇದ್ದಂತಹ ಪ್ರೀತಿ ಕಾಳಜಿಯನ್ನು ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಅಥವಾ ಹುಡುಗಿ ತೋರಿಸ್ತಾ ಇಲ್ಲ. ಸಮಸ್ಯೆ ಆಗ್ತಾ ಉಂಟು ಅವರ ಲೈಫಲ್ಲಿ. ಕೆಲವೊಂದು ಸಲ ಅವರು ನಿಮ್ಮನ್ನು ನೀನು ನನಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ರಿಜೆಕ್ಟ್ ಮಾಡ್ಬೋದು, ಅಥವಾ ಮತ್ತೆ ಅವರೇ ಕಾಲ್ ಮಾಡಿ ಮಾತನಾಡ್ಬೋದು. ಒಮ್ಮೆ ಖುಷಿಯಾಗಿರ್ತಾರೆ, ಇನ್ನೊಮ್ಮೆ ಜಗಳ ಮಾಡ್ತಾ ಇರ್ತಾರೆ. ಎಲ್ಲ ಒಂದು ಕಡೆ ಆ ವ್ಯಕ್ತಿಗೆ ಭಯ ಆಗ್ತಾ ಉಂಟು. ಇಲ್ಲಿ ಅವರೇನೇ ತಪ್ಪು ಮಾಡಿದ್ರು ಅದು ಅವರಿಗೆ ಅಷ್ಟು ಕಾಣಿಸಲ್ಲ. ಬಟ್ ನೀವು ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಏನಾದರೂ ಹೇಳಿದರೆ ಅದು ಅವ್ರಿಗೆ ಜಾಸ್ತಿ ಇರಿಟೇಷನ್ ಆಗುತ್ತೆ ಅಥವಾ ಕಿರಿಕಿರಿ ಅನಿಸುತ್ತೆ ಅವರ ಮನಸ್ಸಿಗೆ. ನಿಮ್ಮ ಲೈಫಿಗೆ ಅವರು ಸೂಟ್ ಆಗ್ತಾರಾ ಇಲ್ವಾ ಅಂತ ಇವಾಗ ಆಲೋಚನೆ ಮಾಡ್ತಾ ಇದ್ದಾರೆ. ಪ್ರೀತಿ ಮಾಡುವಾಗ ಆಲೋಚನೆ ಇರಲಿಲ್ಲ ಆ ವ್ಯಕ್ತಿಗೆ, ತುಂಬ ಇಷ್ಟಪಟ್ಟೆ ನಿಮ್ಮನ್ನು ಪ್ರೀತಿ ಮಾಡಿರ್ತಾರೆ. ಬಟ್ ಇತ್ತೀಚೆಗೆ ಸಮಸ್ಯೆ ಸ್ಟಾರ್ಟ್ ಆಗಿರುತ್ತೆ. ಅದು ನಿಮ್ಮ ಮನೆಯವರಿಂದ ಅಥವಾ ಥರ್ಡ್ ಪಾರ್ಟಿಯಿಂದ ಅಥವಾ ಆ ವ್ಯಕ್ತಿಯಲ್ಲಿ ಅಂದರೆ ಜೀವನದಲ್ಲಿರುವಂಥ ಕೆಲವು ಸಮಸ್ಯೆಗಳಿಂದಲೂ ಹೀಗೆ ಆಗ್ತಾ ಇರ್ಬೋದು. ಇಲ್ಲಿ ರಿಸ್ಕ್ ತಗೊಳ್ಬೇಕು ಅವರು, ಅಂದರೆ ನಾನೊಂದು ಏನಾದರೂ ಮಾಡ್ತೇನೆ, ಎದುರಿಸ್ತೇನೆ ಎಂಥದ್ದೇ ಒಂದು ಸಿಚುವೇಶನ್ ಬಂದ್ರು ಅಂತ. ಬಟ್ ಮುಂಚೆ ಈ ಥರ ಎಲ್ಲ ಅವ್ರು ತುಂಬ ಅಂದರೆ ತುಂಬ ಒಂದು ಕಾನ್ಫಿಡೆನ್ಸ್ ಇತ್ತು, ಬಟ್ ಇವಾಗ ಇಲ್ಲ. ನಿಮ್ಮ ವ್ಯಕ್ತಿಗೆ ಕೆಲವೊಂದು ಸಲ ನಿಮ್ಮ ಮೇಲೆ ಡೌಟ್ ಅಂತ ಅಲ್ಲ, ಅವರನ್ನು ಅವರೇ ಪರೀಕ್ಷೆ ಮಾಡ್ಕೊಳ್ತಾರೆ. ಅಂದರೆ ನಮ್ಮ ಹುಡುಗಿ ನಿಜವಾಗಿ ಪ್ರೀತಿ ಮಾಡ್ತಾರಾ ಅಥವಾ ನನಗೆ ಮೋಸ ಮಾಡ್ತಾರಾ, ಬೇಡ ಈ ರಿಲೇಷನ್ಶಿಪ್ ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಂದರೆ ನಿಮ್ಮ ಮೇಲೆ ಏನೋ ಒಂದು ಸಲ ಕೆಲವೊಂದು ಸಲ ಭಾವನೆಗಳು ಚೇಂಜ್ ಆಗ್ತಾನೆ ಇರುತ್ತೆ.
ಅವರು ಯಾವುದನ್ನು ಕೂಡ ಶೇರ್ ಮಾಡ್ಕೊಳ್ಳಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಕೆಲವೊಂದು ಸಲ ತುಂಬ ಡಲ್ ಇರ್ತಾರೆ, ಸೈಲೆಂಟ್ ಇರ್ತಾರೆ. ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಮನಸ್ಸಿನಲ್ಲಿದ್ದರೂ ನಾವು ಮೀಟ್ ಮಾಡಲ್ಲ. ಅಥವಾ ಮುಂಚೆ ನಿಮಗೆ ತುಂಬ ಜಾಸ್ತಿ ಮೀಟ್ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ಖುಷಿಯನ್ನು ತುಂಬ ಬಯಸ್ತಾ ಇದ್ರು. ಬಟ್ ಇತ್ತೀಚೆಗೆ ಸೊ ಏನೋ ಲೈಫಲ್ಲಿ ಎಲ್ಲವನ್ನು ಕಳೆದುಕೊಂಡ ಥರ, ಅಥವಾ ಏನೋ ಒಂದು ಏನು ಮಾಡಬೇಕು ಅಂತ ಅವ್ರಿಗೇನೆ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಸಮಸ್ಯೆಗಳಾಗ್ತಾ ಉಂಟು ಅವರ ಲೈಫಲ್ಲಿ ಕೂಡ, ಕೆಲವೊಂದು ಅಡೆತಡೆಗಳು ಅವರ ಲೈಫಲ್ಲಿ ಆಗ್ತಾ ಉಂಟು. ನಿಮ್ಮನ್ನು ಕಳೆದುಕೊಳ್ಳುವಂತಹ ಭಯ, ಅಥವಾ ಜೀವನದಲ್ಲಿ ನಾನು ಯಾವ ಥರ ರಿಸ್ಕ್ ತಗೊಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನೀವೇನು ಮಾಡ್ತೀರಾ? ಕೆಲವೊಂದು ಸಲ ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ರು ಅವರು ಸೋಷಿಯಲ್ ಮೀಡಿಯಾದಲ್ಲಿ ನೀವೇನು ಮಾಡ್ತೀರಾ, ಏನು ಪೋಸ್ಟ್ ಹಾಕ್ತೀರಾ ಅಂತ ಚೆಕ್ ಮಾಡ್ತಾನೆ ಇರ್ತಾರೆ. ನಿಮ್ಮ ವ್ಯಕ್ತಿ ನಿಮಗೆ ರೈಟ್ ಪರ್ಸನ್, ಹಾಗೆಯೇ ನೀವು ಕೂಡ ಅವರಿಗೆ ರೈಟ್ ಪರ್ಸನ್. ಬಟ್ ಏನಂದರೆ ರಾಂಗ್ ಟೈಮ್ನಲ್ಲಿ ಕೆಲವೊಂದು ಸಮಯ ಸಂದರ್ಭ ಸರಿ ಇಲ್ಲದಾಗ ಆಗುತ್ತಲ್ಲ, ಆ ಥರ ಆಗ್ತಾ ಉಂಟು ಇಲ್ಲಿ. ಇಲ್ಲಿ ನಿಮ್ಮ ಮಾತನ್ನು ನಿಮ್ಮ ವ್ಯಕ್ತಿ ಅರ್ಥ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗ್ತಾ ಉಂಟು. ನೀವಿಲ್ಲಿ ದುಃಖ ಪಡ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ತುಂಬ ಆಲೋಚನೆ ಮಾಡ್ತೀರಾ. ಕೆಲವೊಂದು ಸಲ ಉತ್ತರ ಸಿಕ್ಕಿದ್ರು ಅದನ್ನು ಹೇಳಿದ್ರು, ಅಥವಾ ಕೆಲವೊಂದು ಸಿಚುವೇಶನ್ಗಳಲ್ಲಿ ನೀವು ಕರೆಕ್ಟ್ ಡಿಸಿಷನನ್ನು ನಿಮ್ಮ ವ್ಯಕ್ತಿಗೆ ಹೇಳಿದ್ರು ಅವರು ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ. ಇಲ್ಲಿ ನಿಮ್ಮ ವ್ಯಕ್ತಿಗೆ ಸಮಯಕ್ಕೆ ಸರಿಯಾಗಿ ನಿರ್ಧಾರವನ್ನು ತಗೊಳ್ಳುವಂತಹ ಆಲೋಚನೆ ಬರ್ತಾ ಇಲ್ಲ, ಅಥವಾ ಅವರು ನಿರ್ಧಾರವನ್ನು ತಗೊಳ್ತಾ ಇಲ್ಲ, ತಗೊಳ್ದ್ರಲ್ಲಿ ಸೋಲ್ತಾ ಇದ್ದಾರೆ ಅಂತ ಅನಿಸ್ತಾ ಉಂಟು. ಅಂದರೆ ಅವರು ಅವರ ಆ್ಯಂಗಲಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅಷ್ಟು. ಅಂದರೆ ಮುಂಚೆ, ನಾನು ಇವಾಗದ್ದು ಹೇಳ್ತಾ ಇದ್ದೇನೆ, ಮುಂಚೆ ಅಂದರೆ ತುಂಬ ಒಳ್ಳೆಯವರು ಆ ವ್ಯಕ್ತಿ, ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಈಗಲೂ ಒಳ್ಳೆಯವರೇ. ಬಟ್ ಮುಂಚೆ ತುಂಬ ಕೇರ್ ಇತ್ತು, ಪ್ರೀತಿ ಇತ್ತು, ನನ್ನದು ಅನ್ನುವ ಒಂದು ಭಾವನೆ, ನನ್ನವಳು ನನ್ನವನು ಅನ್ನುವ ಒಂದು ಮಧುರವಾದ ಫೀಲಿಂಗ್ಸ್ ಇತ್ತು. ಬಟ್ ಇವಾಗ ಅಂದರೆ ಇದು ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಉಂಟು ಕೆಲವರ ಲೈಫಲ್ಲಿ, ಮತ್ತು ಸ್ಟಕ್ ಎನರ್ಜಿ ಕೂಡ ಉಂಟು ಇಲ್ಲಿ. ಸ್ವಲ್ಪ ಟೈಮ್ ಇದು ತಗೊಳುತ್ತೆ, ಬಟ್ ಚೇಂಜ್ ಆಗ್ತಾರೆ ವೆರಿ ಸೂನ್ ಅವರು. ಅಂದರೆ ಇವಾಗ ಸ್ವಲ್ಪ ಮುಂಚೆಗಿಂತ ಓಕೆ ಅನ್ನುವ ಕಂಡೀಷನಲ್ಲಿ ಇದ್ದಾರೆ ಅವರು, ಹೌದಲ್ವಾ ಹೇಳಿ? ಸೊ ಇಲ್ಲಿ ಏನಂದರೆ ಅವರ ಮನಸ್ಸು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ, ಅದು ಚೇಂಜ್ ಆಗ್ತಾನೆ ಇರುತ್ತೆ. ಕೆಲವೊಂದು ಆಲೋಚನೆಗಳು ಬರ್ಬೋದು, ಅಥವಾ ಕೆಲವರಿಗೆ ಇಲ್ಲಿ ಸಂಮೋಹನಕ್ಕೆ ವಶೀಕರಣಕ್ಕೆ ಒಳಗಾಗಿದ್ದಾರೆ. ಅದು ಕೂಡ ಇಲ್ಲಿ ಮೇನ್ ರೀಸನ್ ಆಗಿ ಇಲ್ಲಿ ಕಾಣಿಸ್ತಾ ಉಂಟು. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಸ್ವಲ್ಪ ಜಗಳ ಆಗಲಿಕ್ಕೆ, ಅಥವಾ ಅವರು ನಂಬರ್ ಬ್ಲಾಕ್ ಮಾಡಲಿಕ್ಕೆ, ಅಥವಾ ನಿಮ್ಮಿಂದ ದೂರ ಆಗಲಿಕ್ಕೂ. ನೀವು ಧೈರ್ಯವಾಗಿರಿ, ಖುಷಿಯಿಂದ ಇರಿ, ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ, ತಾಳ್ಮೆಯಿಂದ ಇರಿ, ಏನೇನು ಆಲೋಚನೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮನ್ನು ನೀವು ಪ್ರೀತಿಸಿ, ನೀವು ಮಾಡುವಂತಹ ಕೆಲಸವನ್ನು ನೀವು ಪ್ರೀತಿಸಿ, ನಿಮ್ಮ ವ್ಯಕ್ತಿಯ ಮೇಲೆ ನಿಮ್ಮ ಮೇಲೆ ನಂಬಿಕೆ ಇರಲಿ, ನಿಮ್ಮ ಇಷ್ಟ ದೇವದೇವರನ್ನು ಪ್ರಾರ್ಥಿಸಿ.
ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಹಾಗೆಯೇ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಇದು ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಪ್ರೀತಿಯಲ್ಲಿರುವಂಥ ಸಮಸ್ಯೆಯನ್ನು ದೂರ ಮಾಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಯಾರಿಗಾದರೂ ಬೇಕಿದ್ರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೇನೆ. ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದು ಹಾಕಿರ್ತೇನೆ. ಸೊ ಪರ್ಚೇಸ್ ಮಾಡ್ಬೋದು. ಅಂದರೆ ಪ್ರೀತಿಯಲ್ಲಿ ಸಮಸ್ಯೆ ಆಗ್ತಾ ಉಂಟು, ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ ಅಂದರೆ ಇದು ಬ್ರಾಸ್ಲೆಟ್ ನಿಮ್ಮ ಸಂಬಂಧವನ್ನು ಒಂದು ಸುಧಾರಣೆ ಮಾಡಲಿಕ್ಕೆ, ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಏನೇ ಒಂದು ಸಮಸ್ಯೆ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ನಾನು ಗೈಡ್ಲೈನ್ಸ್ ಕೊಡ್ತೀನಿ. ಹಾಗೆ ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಪ್ರೀತಿಯ ವಿಷಯ ಅಥವಾ ಕೋರ್ಟಿನಲ್ಲಿರುವಂತಹ ಕೇಸ್ ಅಥವಾ ಇನ್ಯಾವುದೇ ವಿಷಯ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನೀವೇನು ಶೇರ್ ಮಾಡ್ತೀರಾ ಅದು ಹೈಡ್ ಆಗಿರುತ್ತೆ. ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ಸಬ್ಸ್ಕ್ರೈಬ್ ಮಾಡಿ. ಸೊ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಸಿಗುತ್ತೆ. ಎಲ್ಲಿ ಕೂಡ ಯಾವುದೋ ವಿಡಿಯೋ ಮಿಸ್ ಆಗಲ್ಲ. ನಾನು ಕೆಲವೊಂದು ಮಂತ್ರಗಳನ್ನು ಜಪ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಹಾಗೆಯೇ ಜಾಯಿನ್ ಬಟನಲ್ಲಿ ನಾನು ಕೆಲವೊಂದು ತಂತ್ರಗಳನ್ನು ಕೂಡ ಹೇಳಿಕೊಡ್ತೇನೆ. ಕೆಲವೊಂದು ನಿಮ್ಮ ಪರವಾಗಿ ಮಾಡ್ತೇನೆ, ಕೆಲವೊಂದನ್ನು ನಿಮಗೇನೆ ಹೇಳಿಕೊಡ್ತೇನೆ, ಮತ್ತು ಕೆಲವೊಂದು Mantra ಜಪವನ್ನು ಮಾಡ್ತೇನೆ. ಸೊ ಕಂಟಿನ್ಯೂ ಆಗಿ ಅದು ಕೆಲವೊಂದು ಬಂದುಬಿಟ್ಟು 41 ದಿವಸ, 21 ದಿವಸ ಇರುತ್ತೆ. ಸೊ ನಿಮ್ಮ ಪ್ರಾಬ್ಲಮ್ ಏನುಂಟು ಅದನ್ನು ನೋಡಿಬಿಟ್ಟು ನಾನು ನಿಮಗೆ ಪ್ರಾರ್ಥನೆಯನ್ನು ಮಾಡೋದಿರ್ಬೋದು, Mantra ಜಪ ಮಾಡೋದಿರ್ಬೋದು, ತಂತ್ರವನ್ನು ಮಾಡೋದಿರ್ಬೋದು ಮಾಡ್ತೇನೆ. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ನೀವು ಶೇರ್ ಮಾಡ್ಬೋದು. ಹಾಗೆಯೇ ಪರ್ಸ್ನಲ್ ಪ್ರಾರ್ಥನೆ ಅನ್ನೋದು ನಾನು ಪ್ರತಿಯೊಬ್ಬರಿಗೂ ಮಾಡ್ತೇನೆ. ಸೊ ಜಾಯಿನ್ ಬಟನ್ ಜಾಯ್ನ್ ಆದವರಿಗೆ ಮಾತ್ರ ಅಂತಲ್ಲ, ಏನು ನಾನು ಪರ್ಸ್ನಲ್ ಪ್ರಾರ್ಥನೆ ನಿಮಗೋಸ್ಕರ ಟೈಮ್ ಇಟ್ಟಿದ್ದೇನೆ ಆ ಟೈಮ್ನಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.